ನಿಮ್ಮ ಹತ್ರ ಎಷ್ಟೇ ಚಾಕುಗಳು ಕತ್ರಿಗಳು ಇರಲಿ, ಈ ರೀತಿ ಅದನ್ನು ಶಾರ್ಪ್ ಮಾಡ್ಬೋದು. Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಗೃಹಿಣಿಯರು ತಿಳಿದಿರಲೇಬೇಕಾದ ಕೆಲವೊಂದು ಟಿಪ್ಸ್ಗಳನ್ನು ನೋಡ್ಕೊಂಬರೋಣ. ಟಿಪ್ಸ್ ನಂಬರ್ ಒನ್, ಕುಟ್ಟಕಲ್ಲನ್ನ ಉಲ್ಟಾ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಅರ್ಧ ಚಮಚದಷ್ಟು ಪುಡಿ ಉಪ್ಪನ್ನು ತೊಗೊಂಡಿದ್ದೀನಿ. ಒಂದು ಚಿಟಿಕೆಯಷ್ಟು ಪೇಸ್ಟನ್ನು, ಕೋಲ್ಗೇಟ್ ಪೇಸ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಉಪ್ಪಿನ ಜೊತೆಗೆ ಮಿಕ್ಸ್ ಮಾಡ್ಕೊಳ್ಳಿ. ಈ ಒಂದು ಪೇಸ್ಟ್ ಯಾವುದಕ್ಕೆ ಯೂಸ್ ಆಗುತ್ತೆ ಅಂದರೆ, ನಮ್ಮ ಹತ್ರ ಕತ್ರಿಗಳು, ಚಾಕುಗಳು ಕಟ್ ಮಾಡಿ ಕಟ್ ಮಾಡಿ ಅರ್ಥನೇ ಇರಲ್ಲ, ಆ ರೀತಿಯಾಗಿರುತ್ತೆ. ಹೀಗೆ ಒಂದು ಸಲ ಮಾಡಿ ನೋಡಿ. ವಾರದಲ್ಲಿ ಒಂದು ಸಲ ಈ ರೀತಿ ಮಾಡೋದ್ರಿಂದ ಚಾಕುಗಳು ಕತ್ರಿಗಳು ತುಂಬ ಶಾರ್ಪ್ ಆಗಿರುತ್ತೆ. ಈ ರೀತಿ ಮಾಡೋದ್ರಿಂದ ಅಂಗಡಿಗೆ ತಗೊಂಡೋಗಿ ಶಾರ್ಪ್ ಮಾಡೋ ಅವಶ್ಯಕತೆ ಇರಲ್ಲ. ನೋಡಿ, ಈ ಪೇಸ್ಟು ಉಪ್ಪು ಮತ್ತು ಪೇಸ್ಟನ್ನು ಮಿಕ್ಸ್ ಮಾಡಿರೋದು ಹಾಕ್ಕೊಂಡು ಈ ಕಲ್ ಮೇಲೆ ಚೆನ್ನಾಗಿ ಕೈಯಿಂದ ಈ ಥರ ಮಾಡ್ಕೋಬೇಕು. ಈ ಥರ ಮಾಡ್ಕೊಳ್ಳೋದ್ರಿಂದ ಯಾವತ್ತೂ ಚಾಕು ಶಾರ್ಪ್ ಆಗಿರುತ್ತೆ. ವಾರಕ್ಕೊಂದ್ಸಲ ಮಾಡಿಕೊಂಡ್ರೆ ಸಾಕಾಗುತ್ತೆ. ನಿಮ್ಮ ಹತ್ರ ಚಾಕು ಮತ್ತು ಕತ್ರಿಗಳೇನಾದರೂ ಇದ್ದರೆ, ಬಟ್ಟೆ ಕಟ್ ಮಾಡೋ ಕತ್ರಿಗಳು, ಅದು ಕೂಡ ಇದೇ ರೀತಿ ನಾವು ಈ ಥರ ಓಪನ್ ಮಾಡಿಕೊಂಡು ಒಂದೊಂದೇ ನೋಡಿ, ಒಂದೊಂದೇ ಈ ಥರ ತಗೊಂಡು ನಾವು ಮಾಡ್ಕೊಳ್ಳೋದ್ರಿಂದ ಕತ್ರಿ ಕೂಡ ತುಂಬ ಶಾರ್ಪ್ ಆಗುತ್ತೆ. ಈ ಟಿಪ್ಸ್ ಎಲ್ಲರಿಗೂ ಯೂಸ್ ಆಗುವಂಥದ್ದು, ಒಂದ್ಸಲ ಟ್ರೈ ಮಾಡಿ ನೋಡಿ. ಎರಡನೇ ಟಿಪ್ಸ್ ಆಗಿ, ನಿಮ್ಮ ಹತ್ರ ಟ್ಯಾಬ್, ಫೋನ್ಗಳು ನೋಡಿ, ಈ ಥರ ನಾವು ಕೈಯಲ್ಲಿ ಹಿಡ್ಕೊಂಡು ಇಟ್ಕೊಂಡು ಅರ್ಜೆಂಟಲ್ಲಿ ಹಿಡ್ಕೊಂಡು ಇಟ್ಕೊಂಡು ಈ ಥರ ಗಲೀಜಾಗಿರುತ್ತೆ. ಯಾವತ್ತೂ ಕೆಲಸ ಮಾಡುವಾಗೆಲ್ಲ ನಾವು ಇದನ್ನು ಹಿಡ್ಕೊಳ್ತಾ ಇರ್ತೀವಿ. ಹಾಗಾಗಿ ಇದು ಮೇಲ್ಗಡೆ ಒಂಥರ ಡಲ್ ಆಗಿರುತ್ತೆ. ಅದಾಗಬಾರ್ದು ಅಂದರೆ ಒಂದು ಚಿಟಿಕೆಯಷ್ಟು ವ್ಯಾಸಲಿನ್ ತೊಗೊಳ್ಳಿ. ತೊಗೊಂಡು ಒಂದು ಟಿಶ್ಯೂ ಪೇಪರನ್ನು ತೊಗೊಂಡು ನೀಟಾಗಿ ಒರೆಸ್ಬಿಡಿ. ಕನ್ನಡಕ ಆಗಿರ್ಬೋದು, ಮೊಬೈಲ್ಗಳಾಗಿರ್ಬೋದು, ಟ್ಯಾಬ್ಗಳಾಗಿರ್ಬೋದು, ನಿಮ್ಮನೇಲಿರೋ ಮಿರರ್ ಅಂದರೆ ಕನ್ನಡಿ ಆಗಿರ್ಬೋದು, ಎಲ್ಲವನ್ನು ಈ ರೀತಿ ಒರೆಸ್ಕೊಳ್ಳೋದ್ರಿಂದ ನೀಟಾಗಿ ಆಗುತ್ತೆ. ಕರೆ ಒಂದು ಸ್ವಲ್ಪನೂ ಕಾಣಲ್ಲ. ಟ್ರೈ ಮಾಡಿ ನೋಡಿ, ಬೇಕಿದ್ರೆ ನಿಮಗೆ ಗೊತ್ತಾಗ್ಬೋದು. ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಂತ. ಈ ರೀತಿ ಎರಡು ಮೂರು ದಿನಕ್ಕೊಮ್ಮೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಫೋನ್ಗಳಾಗಿರ್ಬೋದು, ಟ್ಯಾಬ್ಗಳಾಗಿರ್ಬೋದು, ಕನ್ನಡಕ ಆಗಿರ್ಬೋದು ತುಂಬ ನೀಟಾಗಿ ಕಾಣಿಸುತ್ತೆ. ಟ್ರೈ ಮಾಡಿ ನೋಡಿ. ಒಂದು ಬೌಲಲ್ಲಿ ನೀರು ತೊಗೊಂಡಿದ್ದೀನಿ. ಇದಕ್ಕೆ ಒಂದೇ ಒಂದು ಹಲ್ಲೆಯಷ್ಟು ಕರ್ಪೂರ ಹಾಕ್ಕೊಂಡಿದ್ದೀನಿ ಪುಡಿ ಮಾಡಿ. ಇದೇ ನೀರಿಗೆ ಸ್ವಲ್ಪ ಗಂಧದ ಪುಡಿ, ನಾವು ಹಣೆಗೆ ಹಚ್ಕೊಳ್ಳುವ ಗಂಧದ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಈ ನೀರನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಕಾಟನ್ ಬಟ್ಟೆ ತಗೊಂಡು ಈ ನೀರಲ್ಲಿ ಚೆನ್ನಾಗಿ ಅದ್ದಿ ಹಿಂಡಿ ನಾವು ಪೂಜೆ ಮಾಡುವ ಸ್ಥಳವನ್ನು ಕ್ಲೀನ್ ಮಾಡ್ಕೋಬೇಕು. ಅಂದರೆ ಪೂಜಾ ರೂಮನ್ನು ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಈ ನೀರನ್ನು ರೆಡಿ ಮಾಡ್ಕೊಳ್ಳಿ. ಒಂದು ಒಳ್ಳೆ ಸ್ಮೆಲ್ ಇರುತ್ತೆ. ಮತ್ತು ಈ ಪೂಜಾ ಪೂಜಾ ಒಂದು ಹೂವುಗಳು ಎಲ್ಲ ಇರೋದ್ರಿಂದ ಸಣ್ಣ ಸಣ್ಣ ಇರುವೆಗಳು ಎಲ್ಲ ಬರ್ತಾ ಇರುತ್ತವೆ. ಈ ರೀತಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಮತ್ತೆ ಸಣ್ಣ ಸಣ್ಣ ಇರುವೆಗಳಾಗಿರ್ಬೋದು ಯಾವುದೂ ಕೂಡ ಬರಲ್ಲ. ಈ ಟಿಪ್ಸನ್ನು ಕೂಡ ಫಾಲೋ ಮಾಡಿ.
ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಇವಾಗ ಮಳೆಗಾಲ ಸ್ಟಾರ್ಟ್ ಆಯಿತು, ಛತ್ರಿಗಳನ್ನು ಹುಡುಕ್ತಾ ಇರ್ತೀವಿ. ಮತ್ತು ಈ ಛತ್ರಿಗಳು ಬಟನ್ ಹೋಗಿರುತ್ತೆ ನೋಡಿ. ಬಟನ್ ಹೋದರೆ ಅದು ಎಲ್ಲೆಲ್ಲೋ ಕಾಣಿಸುತ್ತೆ, ಒಂಥರ ನೀಟಾಗಿ ಕಾಣಿಸಲ್ಲ. ಆ ಟೈಮಲ್ಲಿ ಏನು ಮಾಡಬೇಕಂದ್ರೆ ನೋಡಿ, ಕಡ್ಡಿಗಳನ್ನು ನೀಟಾಗಿ ಜೋಡಿಸ್ಕೊಂಡು ಅದೇ ರೀತಿಯಲ್ಲಿ ಈ ದಾರನ ತಗೊಂಡು ಈ ದಾರಕ್ಕೆ ಸಿಕ್ಸೋ ಒಂದು ಬಟನ್ನು ಕಿತ್ತೋಗಿರುತ್ತೆ. ಆವಾಗ ನೀವೇನು ಮಾಡಬೇಕು ಅಂದರೆ, ನಿಮ್ಮ ಹತ್ರ ಒಂದು ಟೈಟ್ ಆಗಿರೋ ಒಂದು ಬಳೆ ತಗೊಳ್ಳಿ. ಆ ಬಳೆನ ಈ ಒಂದು ಛತ್ರಿಗೆ ಹಾಕೊಳ್ಳಿ. ಛತ್ರಿ ಹರಡ್ಕೊಳ್ಳಲ್ಲ ಮತ್ತು ನೀಟಾಗಿ ಇರುತ್ತೆ. ಈ ಟಿಪ್ಸನ್ನು ಕೂಡ ಫಾಲೋ ಮಾಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾವು ಅಡುಗೆ ಮನೆಯಲ್ಲಿ ಕೌಂಟರ್ ಟಾಪ್ ಮೇಲೆ ಚಪಾತಿಗಳನ್ನು ಅಡುಗೆಗಳನ್ನು ಮಾಡುವಾಗ ಸ್ವಲ್ಪ ನಾವು ಅಡುಗೆಗೆ ಹಾಕುವಾಗ ಸ್ವಲ್ಪ ಎಣ್ಣೆಗಳು ಎಲ್ಲ ಬಿದ್ದಿರುತ್ತೆ, ಜಿಡ್ಡು ಜಿಡ್ಡಾಗಿರುತ್ತೆ. ಆವಾಗ ಬಟ್ಟೆಲಿ ಒರೆಸೋದ್ಕಿಂತ ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೊಂಡು ಈ ರೀತಿ ಮಾಡಿ ಕೈಯಿಂದ ಸ್ವಲ್ಪ ಒರೆಸಿದ್ರೆ ಸಾಕು, ಜಿಡ್ಡಿನಂಶ ಎಲ್ಲ ಕಿತ್ಕೊಂಡು ಬರುತ್ತೆ. ಆ ಕೌಂಟರ್ ಟಾಪ್ ಕೂಡ ನೀಟಾಗುತ್ತೆ. ಆಮೇಲೆ ಒಂದು ಬಟ್ಟೆ ಅಥವಾ ಒಂದು ಟಿಶ್ಯೂ ಪೇಪರ್ನಿಂದ ನೀಟಾಗಿ ಒರೆಸ್ಕೊಳ್ಳಿ. ಈ ಕೆಲಸ ತುಂಬ ಸುಲಭವಾಗುತ್ತೆ. ಬಟ್ಟೆಲಿ ಒರೆಸೋದ್ಕಿಂತ ಈ ವಿಧಾನವನ್ನು ಯೂಸ್ ಮಾಡಿ. ಈ ವಿಡಿಯೋ ಕೂಡ ಎಲ್ಲರಿಗೂ ಯೂಸ್ ಆಗುತ್ತೆ, ಟ್ರೈ ಮಾಡಿ ನೋಡಿ. ಕೊನೆ ವಿಡಿಯೋ ನೋಡ್ಕೊಂಬರೋಣ. ಇದಂತೂ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುತ್ತೆ. ನಾನಿಲ್ಲಿ ಕುಕ್ಕರ್ ಕ್ಯಾಪನ್ನು ತೊಗೊಂಡಿದ್ದೀನಿ. ಬನ್ನಿ ಕುಕ್ಕರ್ ಕ್ಯಾಪಲ್ಲಿ ಏನು ಮಾಡ್ಬೋದು ಅಂತ ಕೇಳ್ತೀರಾ? ನಾನು ಒಂದು ಬೇಷನಲ್ಲಿ ನೀರು ಹಾಕ್ಕೊಂಡಿದ್ದೀನಿ, ಒಂದು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಚಮಚದಷ್ಟು ಕುಕ್ಕಿಂಗ್ ಸೋಡಾ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಎರಡು ಮೂರು ಡ್ರಾಪಷ್ಟು ನೀವು ಯಾವುದು ಶಾಂಪು ಯೂಸ್ ಮಾಡ್ತೀರಾ ಆ ಶಾಂಪೂನ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಎರಡು ಮೂರು ಡ್ರಾಪ್ಸ್ ಆದರೆ ಆದರೆ ಸಾಕಾಗುತ್ತೆ. ಶಾಂಪೂ ಹಾಕ್ಕೊಂಡು ಚೆನ್ನಾಗಿ ಈ ನೀರನ್ನು ಮಿಕ್ಸ್ ಮಾಡ್ಕೊಳ್ಳಿ. ಈ ನೀರು ಎಂತಕ್ಕೆ ಯೂಸ್ ಆಗುತ್ತಪ್ಪ ಅಂದರೆ, ನಿಮ್ಮ ಹತ್ರ ಸೋಫಾ ಸೆಟ್ ಇರುತ್ತೆ, ದಿವಾನ್ ಕ ದಿವಾನ್ ಇರುತ್ತೆ, ಬೆಡ್ಡು, ಹಾಗೆ ನಿಮ್ಮ ಕಾಟ್ಗಳ ಬೆಡ್ ಆಗಿರುತ್ತೆ, ಡಬಲ್ ಬೆಡ್ ಆಗಿರುತ್ತೆ. ಆ ಬೆಡ್ಡನ್ನು ನಾವು ಬರೀ ಬಟ್ಟೆಲಿ, ಒಣ ಬಟ್ಟೆಲಿ ಕ್ಲೀನ್ ಮಾಡಿರ್ತೀವಿ. ಹಾಗಾಗಿ ಈ ವಿಧಾನದಲ್ಲಿ ಕ್ಲೀನ್ ಮಾಡಿ ನೋಡಿ. ನಾನೊಂದು ಕಾಟನ್ ಟವಲ್ ಅಥವಾ ಬಿಳಿ ಬಟ್ಟೆ ಬಿಳಿ ಬಟ್ಟೆ ತೊಗೊಂಡ್ರೆ ನಿಮಗೆ ಕರೆ ಆಗಿರೋದು ನೀಟಾಗಿ ಕಾಣುತ್ತೆ. ನಾನಿಲ್ಲಿ ಕಾಟನ್ ಟವಲನ್ನು ತೊಗೊಂಡಿದ್ದೀನಿ. ಆ ನೀರಿನಲ್ಲಿ ಅದ್ದಿ ಚೆನ್ನಾಗಿ ಹಿಂಡ್ಕೊಂಡಿದ್ದೀನಿ. ಈಗ ನೋಡಿ, ಈ ಕುಕ್ಕರ್ ಕ್ಯಾಪ್ಗೆ ಈ ಬಟ್ಟೆನ ಚೆನ್ನಾಗಿ ಸುತ್ತಕೊಳ್ಳೋಣ. ಈ ಒಂದು ಕುಕ್ಕರ್ ಕ್ಯಾಪಿನಿಂದ ಎಷ್ಟು ಯೂಸ್ ಆಗುತ್ತೆ ನೋಡ್ತಾ ಹೋಗಿ ವಿಡಿಯೋನ. ನೋಡಿ, ಇದನ್ನು ಚೆನ್ನಾಗಿ ಕಟ್ಕೊಂಬಿಡಿ, ಟೈಟಾಗಿ ಕಟ್ಕೊಳ್ಳಿ. ನಿಮ್ಮ ಹತ್ರ ಸೋಫಾ ಸೆಟ್ ಇದೆಯಾ ಅಥವಾ ಬ ದಿವಾನ್ ದಿವಾನದ ಬೆಡ್ ಇದೆಯಾ, ಡಬಲ್ ಬೆಡ್ಡು ಎಲ್ಲವನ್ನು ಕ್ಲೀನ್ ಮಾಡ್ಕೊಬೋದು. ಕ್ಲೀನ್ ಮಾಡೋದಕ್ಕಿಂತ ಮುಂಚೆ ಫ್ಯಾನ್ ಹಾಕ್ಕೊಂಬಿಡಿ. ನೋಡಿ, ಈ ಥರ ಇದನ್ನು ನಾವು ಹಾಗೆ ಹೊಡೆಯೋದಕ್ಕಿಂತ ಈ ಥರ ಹಸಿ ಒಂದು ಬಟ್ಟೆಯಲ್ಲಿ ನೀಟಾಗಿ ಈ ಸಂಧಿ ಸಂಧಿಯಲ್ಲಿ ಧೂಳಿದ್ರೂ ಕೂಡ ನೀಟಾಗಿ ಕ್ಲೀನ್ ಆಗುತ್ತೆ.
ಈಗ ನೋಡ್ಬೋದು, ನಾನು ಬಿಳಿ ಬಟ್ಟೆ ಹಾಕ್ಕೊಂಡಿದ್ದೀನಿ. ಬಿಳಿ ಬಟ್ಟೆನ ಮತ್ತೆ ಒದ್ದೆ ಮಾಡಿಕೊಂಡು ಈ ರೀತಿ ಮಾಡ್ಕೊಳ್ಳೋದ್ರಿಂದ ಕುಕ್ಕಿಂಗ್ ಸೋಡಾ ಹಾಕಿರ್ತೀವಿ ಮತ್ತು ಶಾಂಪೂ ಹಾಕಿರ್ತೀವಿ, ಸ್ಮೆಲ್ ಕೂಡ ಚೆನ್ನಾಗಿರುತ್ತೆ, ಹಾಗೆ ಬೆಡ್ ಕೂಡ ನೀಟಾಗಿರುತ್ತೆ. ಫ್ಯಾನನ್ನು ಫಾಸ್ಟಾಗಿ ಇಟ್ಕೊಂಡು ಸ್ವಲ್ಪ ಫ್ಯಾನ್ ಹಾಕಿದರೆ ಸಾಕಾಗುತ್ತೆ, ನಾವು ಒರೆಸಿರೋದೆಲ್ಲ ಕ್ಲೀನ್ ಆಗುತ್ತೆ. ನೋಡ್ತಾ ಇರ್ಬೋದು, ಧೂಳೆಲ್ಲ ಎಷ್ಟು ಬಂದಿದೆ. ಈ ಬೆಡ್ಡಲ್ಲಿ ಸಣ್ಣ ಸಣ್ಣ ಧೂಳಿರುತ್ತೆ. ನಾವು ಇದು ಭಾರ ಇರೋದ್ರಿಂದ ಅವಾಗವಾಗ ಕ್ಲೀನ್ ಮಾಡ್ಕೊಳ್ಳಲ್ಲ. ಈ ರೀತಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಮನೇಲಿರೋ ಬೆಡ್ಗಳು, ಸೋಫಾ ಸೆಟ್ಗಳು, ದಿವಾನ್ ಬೆಡ್ಗಳು ಎಲ್ಲ ಕ್ಲೀನ್ ಆಗ್ತವೆ. ಈ ಟಿಪ್ಸನ್ನು ಫಾಲೋ ಮಾಡ್ಕೊಳ್ಳಿ, ನಿಮ್ಮನೇಲಿರೋ ಬೆಡ್ಗಳನ್ನು ಕ್ಲೀನ್ ಮಾಡ್ಕೊಳ್ಳಿ ಸ್ನೇಹಿತರೆ. ನೋಡ್ಬೋದು ನೀವು, ನಾನು ಇದರಲ್ಲಿ ಕ್ಲೀನ್ ಮಾಡ್ತಾ ಮಾಡ್ತಾನೆ ಮಾಡ್ತಾ ಮಾಡ್ತಾನೆ ಈ ಥರ ಒಂದು ಸ್ವಲ್ಪ ಟ್ಯಾಪ್ ಮಾಡ್ಕೋಬೇಕು. ಏನಾದರೂ ಆ ಒಂದು ಸ್ಟಿಚ್ ಹತ್ರ ಹೋಗಿರೋ ಧೂಳೇನಾದರೂ ಇದ್ದರೆ ಬಂದ್ಬಿಡುತ್ತೆ ಬಟ್ಟೆಯಲ್ಲಿ. ಫ್ಯಾನನ್ನು ಫಾಸ್ಟಾಗಿ ಇಟ್ಕೋಬೇಕು. ನಾವು ಕ್ಲೀನ್ ಮಾಡ್ತಾನೆ ಎಲ್ಲ ಡ್ರೈ ಆಗಿಬಿಡುತ್ತೆ. ಈ ಟಿಪ್ಸನ್ನು ಫಾಲೋ ಮಾಡಿಕೊಂಡು ನಿಮ್ಮ ಮನೆಯಲ್ಲಿರೋ ಬೆಡ್ಗಳನ್ನೆಲ್ಲ ಕ್ಲೀನ್ ಮಾಡ್ಕೋಬೋದು ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಎಲ್ಲ ಟಿಪ್ಸ್ಗಳು ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.